ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ವಿಷಯಗಳು ಅಂದರೆ ವಿಶೇಷ ಚೇತನ ಇಲಾಖೆಯ ಈ ಮಾಹಿತಿಗಳು ಮತ್ತು ಯೋಜನೆಗಳ ಮಾಹಿತಿ, ಅರ್ಜಿ ಹಾಕೋದ್ರ ಬಗ್ಗೆ ಮಾಹಿತಿ, ಅನುದಾನದ ಮಾಹಿತಿ, ಹೀಗೆ ಹತ್ತು ಹಲವಾರು ಮಾಹಿತಿಗಳ ವರದಿಯನ್ನು ಈ ಚಾನಲ್ನಲ್ಲಿ ಪ್ರಸಾರ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಮತ್ತು ಶೇರ್ ಮಾಡೋದ್ರ ಮೂಲಕ ಮತ್ತು ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಹಲವಾರು ವಿಚಾರಗಳನ್ನು ತಿಳಿದುಕೊಳ್ಬೋದು. ಬಂಧುಗಳೇ, ವಿಶೇಷ ಚೇತನರ ಇಲಾಖೆಯ ಯೋಜನೆಗಳು 13 ಯೋಜನೆಗಳನ್ನು ಈಗಾಗಲೇ ಪ್ರಚಾರ ಮಾಡ್ತಾ ಇದ್ದಾರೆ. ಅಂದ್ರೆ ಫಲಾನುಭವಿ ಆಧಾರಿತ ಈ ಯೋಜನೆಗಳು 13 ಯೋಜನೆಗಳ ಬಗ್ಗೆ ಮಾಹಿತಿ ಈಗಾಗಲೇ ಎಲ್ಲರಲ್ಲಿ ತಿಳುವಳಿಕೆ ಬಂದಿದೆ. ಆದರೂ ಸಹಿತ ನಮ್ಮ ಚಾನಲ್ನಲ್ಲಿ ಈ ಮೊದಲು ಒಂದು ವರದಿಯನ್ನು, ಎಲ್ಲ ಯೋಜನೆಗಳ ಒಟ್ಟಿಗೆ ಒಂದು ವರದಿಯನ್ನು ಪ್ರಸಾರ ಮಾಡಿದೆವು. ಆದರೆ ಅದರಲ್ಲಿ ದಾಖಲಾತಿಗಳ ಬಗ್ಗೆ ಆಂಗ್ಲದಲ್ಲಿ ಅಂದರೆ ಇಂಗ್ಲೀಷ್ನಲ್ಲಿ ಹೇಳಿದ್ರಿಂದ ವಿಶೇಷ ಚೇತನ ವೀಕ್ಷಕರು ಅದನ್ನು ಕನ್ನಡದಲ್ಲಿ ದಾಖಲಾತಿಗಳ ಬಗ್ಗೆ ಮತ್ತು ಮಾಹಿತಿಯ ಬಗ್ಗೆ ಕನ್ನಡದಲ್ಲಿ ಹೇಳುವ ಮೂಲಕ, ಅಂದರೆ ವಿಶೇಷ ಚೇತನ ತಿಳುವಳಿಕೆ ಕೊಡ್ತಕ್ಕಂಥ ತಾವು ಈ ಕನ್ನಡದಲ್ಲಿ ಹೇಳಬೇಕು ಅಂಥೇಳಿ ಕಮೆಂಟ್ ಮಾಡಿದ ಕಾರಣ ಈ ಒಂದು ವರದಿ ಒಂದೊಂದು ಯೋಜನೆಗಳ ಒಂದೊಂದು ವರದಿಗಳನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಈಗ ಉನ್ನತ ಶಿಕ್ಷಣ ಪಡೆಯುವ ವಿಶೇಷಚೇತನರಿಗೆ ಶುಲ್ಕ ಮರುಪಾವತಿ ಬಗ್ಗೆ ಒಂದು ವರದಿ ಇದೆ. ಈ ಯೋಜನೆ ಇದೆ, ಇದು ಸ್ಕೀಮ್. ಇದು ವಿಶೇಷಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಲ್ಲಿ ಬರ್ತಕ್ಕಂಥ 13 ಫಲಾನುಭವಿ ಆಧಾರಿತ ಯೋಜನೆಗಳು. ಇನ್ನು ಇಲ್ಲಿ ಇನ್ನೂ ಎರಡು ವಿಧವಾದ ಯೋಜನೆಗಳಿವೆ. ಇದು ಫಲಾನುಭವಿ ಆಧಾರಿತ ಯೋಜನೆಗಳು. ಇನ್ನೊಂದು ಯೋಜನೆ, ಈ ಹಲವಾರು ಯೋಜನೆಗಳಿರ್ತವೆ, ಅವು ಬೇರೆ ಇದು ಇದರಲ್ಲಿ ಬರ್ತವೆ. ಆ ಯೋಜನೆಗಳು ಮತ್ತೆ ಕರೆದಾಗ, ಅರ್ಜಿಗಳು ಕರೆದಾಗ ತಮಗೆ ಪ್ರಸಾರ ಮಾಡಿ ತಿಳಿಸ್ತೀವಿ. ಈಗ ಈ ಫಲಾನುಭವಿ ಆಧಾರದ ಮೇಲೆ ಇರ್ತಕ್ಕಂಥ 13 ಯೋಜನೆಗಳು ಇವು DBT ಮೂಲಕ ತಮಗೆ ಹಣ ಸಂದಾಯ ಮಾಡಿ ಫಲಾನುಭವಿಗಳಿಗೆ ಮುಟ್ಟಿಸ್ತಕ್ಕಂಥ ಯೋಜನೆಗಳು. ಇದರಲ್ಲಿ ಶುಲ್ಕ ಮರುಪಾವತಿ ಅಂದ್ರೆ ಉನ್ನತ ಶಿಕ್ಷಣ, SSLC ನಂತರ ಉನ್ನತ ಶಿಕ್ಷಣ, ವೃತ್ತಿ ಶಿಕ್ಷಣ, ತಾಂತ್ರಿಕ ಶಿಕ್ಷಣ, ಸ್ನಾತಕೋತ್ತರ ಔದ್ಯೋಗಿಕ ಶಿಕ್ಷಣಗಳಿಗೆ ನಿಯಮಾನುಸಾರ ಆಯ್ಕೆಯಾಗುವ ವಿಕಲಚೇತನರ ವಿದ್ಯಾರ್ಥಿಗಳಿಗೆ ಸರ್ಕಾರವು ನಿಗದಿಪಡಿಸಿರುವ ಪರೀಕ್ಷಾ ಶುಲ್ಕ, ಬೋಧನಾ ಶುಲ್ಕ, ಪ್ರಯೋಗಾಲಯ ಶುಲ್ಕ, ಕ್ರೀಡಾ ಶುಲ್ಕ ಹಾಗೂ ಗ್ರಂಥಾಲಯ ಶುಲ್ಕಗಳನ್ನು ಮರುಪಾವತಿಸುವ ಯೋಜನೆಯ ದಿನಾಂಕ 3/9/2013ರಿಂದ ಜಾರಿಗೆ ಬಂದಿರುತ್ತದೆ. ಭರ್ತಿ ಮಾಡಿದ ಅರ್ಜಿಗಳನ್ನು ಪ್ರಾಂಶುಪಾಲರ ದೃಢೀಕರಣದೊಂದಿಗೆ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಿಗೆ ಆಯಾ ವರ್ಷದೊಳಗೆ ಸಲ್ಲಿಸ್ತಕ್ಕದ್ದು. ಇದು ಸಂಬಂಧಪಟ್ಟ ಜಿಲ್ಲೆಯ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳ ಕಚೇರಿಗೆ ಭೇಟಿ ನೀಡಿ, ಇಲ್ಲದಿದ್ದರೆ ಪುನರ್ವಸತಿ ಕಾರ್ಯಕರ್ತರಂತ ಏನು ಕೆಲಸ ಮಾಡ್ತಾ ಇದ್ದಾರೆ, ಗ್ರಾಮೀಣ, ನಗರ ಮತ್ತು ತಾಲೂಕು ಅಭಿವೃದ್ಧಿ ಪುನರ್ವಸತಿ ಕಾರ್ಯಕರ್ತರಂತೇಳಿ MRWVRWURW ಅಂತೇಳಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಅವರನ್ನು ಸಂಪರ್ಕಿಸಿ ಇದ್ರ ಬಗ್ಗೆ ಸಲ್ಲಿಸುವಂಥ ಮಾಹಿತಿಯನ್ನು ಪಡೆಯಬಹುದು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲನ್ನು ತಾವು ವೀಕ್ಷಿಸಿದರೆ ಈ ಎಲ್ಲ ಯೋಜನೆಗಳ ಬಗ್ಗೆ ಮಾಹಿತಿ, ಎಲ್ಲ ವಿಷಯಗಳ ಬಗ್ಗೆ ಮಾಹಿತಿ ಇದರಲ್ಲಿಯೂ ಸಹಿತ ಪ್ರಸಾರ ಮಾಡಿರ್ತೀವಿ. ತಾವು ಅದನ್ನು ಗಮನಿಸ್ಬೋದು ಅಂತ ಹೇಳ್ತಾ, ಈ ಉನ್ನತ ಶಿಕ್ಷಣ ಪಡೆಯುವ ವಿಶೇಷಚೇತನರಿಗೆ ಶುಲ್ಕ ಮರುಪಾವತಿಗೆ ಅರ್ಜಿ ಹಾಕಬೇಕಾದ್ರೆ, ಆನ್ಲೈನಲ್ಲಿ ಅರ್ಜಿ ಹಾಕಬೇಕಾದ್ರೆ, ಈ ಅರ್ಜಿ ಹಾಕೋದು ಸಹಿತ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಹೋಗಿ ಸುವಿಧಾ ಕಾಲಮ್ದಲ್ಲಿ ಹೋಗಿ ಅದನ್ನು ಕೇಳಿದಂಥ ಮಾಹಿತಿಯನ್ನು ಅಲ್ಲಿ ಅರ್ಜಿ ಓಪನ್ ಆದ ತಕ್ಷಣ ಅಲ್ಲಿ ಕೇಳಿದ ಮಾಹಿತಿಗಳನ್ನು ಭರ್ತಿ ಮಾಡ್ತಾ, ಕೇಳಿದ ದಾಖಲೆಗಳನ್ನು ಅಪ್ಲೋಡ್ ಮಾಡ್ತಕ್ಕಂಥ ಕೆಲಸ ಮಾಡಿ ತಮ್ಮ ಈ ಯೋಜನೆಯ ಅರ್ಜಿಯನ್ನು ಸಲ್ಲಿಸ್ಬೋದು. ಈಗ ಅರ್ಜಿ ಸಲ್ಲಿಸಲು ಬೇಕಾಗಿರುವ ದಾಖಲೆಗಳು ಏನೇನು ಬೇಕು ಅಂತಂದರೆ, ಮೊಟ್ಟ ಮೊದಲನೇದು ಅಂಗವಿಕಲತೆ ಎರಡು ಭಾವಚಿತ್ರ, ಅಂದರೆ ಫೋಟೋ, ಇದು ಫಲಾನುಭವಿ ಫೋಟೋ. ಇನ್ನು ಎರಡನೇದು UDID card, ಇದು ವಿಶೇಷಚೇತನ ಕಡ್ಡಾಯ ಇರ್ತಕ್ಕಂಥ ದಾಖಲೆ. ಇನ್ನು ಮೂರನೇದು ಆಧಾರ್ ಕಾರ್ಡ್. ಇನ್ನು ನಾಲ್ಕನೇದು ಆದಾಯ ಪ್ರಮಾಣ ಪತ್ರ ಮತ್ತು ಜಾತಿ ಪ್ರಮಾಣ ಪತ್ರ, ಇದು ಇನ್ಕಮ್ ಆ್ಯಂಡ್ ಕಾಸ್ಟ್. ಇನ್ನು ಕರ್ನಾಟಕದಲ್ಲಿ ಕನಿಷ್ಠ 10 ವರ್ಷ ವಾಸಸ್ಥಳ ಇದ್ದಿರೋ ಬಗ್ಗೆ ಒಂದು ತಾಲೂಕಾ ದಂಡಾಧಿಕಾರಿಗಳಿಂದ ಮತ್ತು ತಹಶೀಲ್ದಾರಿಂದ ಪಡೆದಂಥ ವಾಸಸ್ಥಳ ಪ್ರಮಾಣ ಪತ್ರ ಇದು ಬೇಕು. ಇನ್ನು ವ್ಯಾಸಂಗ ಪ್ರಮಾಣ ಪತ್ರ, ಅಂದರೆ ಎಲ್ಲಿ ಓದ್ತಾ ಇದ್ದೀರಿ ಅಂತಕ್ಕಂಥ ವ್ಯಾಸಂಗ ಮಾಡ್ತಕ್ಕಂಥ ಪ್ರಮಾಣ ಪತ್ರ, ಇದು ಆ ಅರ್ಜಿ ನಮೂನೆಯಲ್ಲೇ ಮೆನ್ಷನ್ ಮಾಡಿರ್ತಾರೆ, ಅದು ತಿಳಿಸಲಾಗಿರುತ್ತೆ, ಅಲ್ಲಿ ಭರ್ತಿ ಮಾಡಬೇಕು. ಮತ್ತು ಆ ಒಂದು ವ್ಯಾಸಂಗ ಮಾಡಿದಂಥ ಪ್ರಮಾಣ ಪತ್ರ ಪಡೆದು ಅದನ್ನು ಅಲ್ಲಿ ಅಪ್ಲೋಡ್ ಮಾಡಬೇಕು. ಮತ್ತು ಏಳನೇದು ಬೇರೆ ಇಲಾಖೆ ಹಾಗೂ ಬೇರೆ ಸಂಘ ಸಂಸ್ಥೆಗಳಿಂದ ಲ್ಯಾಪ್ಟಾಪ್ ಪಡೆದಿರುವ ಬಗ್ಗೆ ಸ್ವಯಂ ದೃಢೀಕರಣ ಪತ್ರ. ಇದು ನೋಡಿ, ಇಲ್ಲಿ ರಾಂಗ್ ಆಗಿದೆ ಆ್ಯಕ್ಚುಲಿ. ಇದು ಈ ಬೇರೆ ಇಲಾಖೆಯಿಂದ, ಬೇರೆ ಸಂಘ ಸಂಸ್ಥೆಯಿಂದ ಲ್ಯಾಪ್ಟಾಪ್ ಪಡೆದಿರುವ ಬಗ್ಗೆ ಅಂತ ಮಿಸ್ಟೇಕ್ ಆಗಿದೆ ಇದು. ಈ ಮಿಸ್ಟೇಕ್ ಇದನ್ನು ಸರಿಪಡಿಸ್ಕೊಳ್ಬೇಕು. ಇಲ್ಲಿ ಬೇರೆ ಇಲಾಖೆಯಿಂದ ಏನಾದರೂ ಈ ಒಂದು ಯೋಜನೆ ಅಡಿಯಲ್ಲಿ ಈ ಶುಲ್ಕ ಮರುಪಾವತಿಯ ಪಡೆದಿರುವ ಬಗ್ಗೆ ಸ್ವಯಂ ದೃಢೀಕರಣ ಕೊಡಬೇಕು ಅಂತಿದೆ. ಇದನ್ನು ಲ್ಯಾಪ್ಟಾಪ್ ಅಂತ ಮಿಸ್ಟೇಕ್ ಆಗಿ ಮುದ್ರಣ ಆಗಿದೆ, ಅದನ್ನು ಸರಿಪಡಿಸ್ಕೊಳ್ಬೇಕು. ಇನ್ನು ಎಂಟನೇದಂದ್ರೆ ಹಿಂದಿನ ವರ್ಷದ ಅಂಕಪಟ್ಟಿ, ಇದು ಮಾರ್ಕ್ಸ್ ಕಾರ್ಡ್ ಸಹಿತ ತಾವು ಇಲ್ಲಿ ಲಗತ್ತಿಸ್ಬೇಕಂತೇಳಿ, ಇಲ್ಲಿ ಅಪ್ಲೋಡ್ ಮಾಡ್ಬೇಕಂತ ತಿಳಿಸಲಾಗಿದೆ. ಹಾಗಾಗಿ ಈ ಒಂದು ಯೋಜನೆ ಅಂದರೆ ಉನ್ನತ ಶಿಕ್ಷಣ ಪಡೆಯುವ ವಿಶೇಷಚೇತನರಿಗೆ ಶುಲ್ಕ ಮರುಪಾವತಿ, ಅಂದರೆ ಇವರು ಎಲ್ಲಿ ಓದ್ತಾ ಇರ್ತಾರಲ್ಲ, ಆ ಓದಿದಂಥ ಶಾಲೆಯ ಶುಲ್ಕ ಏನು ಫೀಸ್ ಕಟ್ಟಿರ್ತಾರಲ್ಲ, ಅದನ್ನು ಇಲಾಖೆಯ ಮರುಪಾವತಿ ಮಾಡ್ತದೆ. ಅದು ಎಲ್ಲ ದಾಖಲಾತಿಗಳನ್ನು ಸಲ್ಲಿಸಿದಾಗ ಮಾತ್ರ ತಮಗೆ ಇಲಾಖೆ ಶುಲ್ಕ ಮರುಪಾವತಿ ಮಾಡುವ ಒಂದು ಯೋಜನೆಯಾಗಿದ್ದು, ಇದನ್ನು ತಾವು ಆನ್ಲೈನಲ್ಲಿ ಸೇವಾ ಸಿಂಧು ಪೋರ್ಟಲಲ್ಲಿ ಹೋಗಿ ಅರ್ಜಿ ಸಲ್ಲಿಸ್ಬೇಕಂತ ಹೇಳಿ ಈ ಒಂದು ಮಾಹಿತಿಯನ್ನು ನಮ್ಮ ವಿಶೇಷಚೇತನ ವಿದ್ಯಾರ್ಥಿಗಳಿಗೆ ಮತ್ತು ಉನ್ನತ ಶಿಕ್ಷಣ ಪಡ್ತಕ್ಕಂಥ ವಿಶೇಷಚೇತನರಿಗೆ ಈ ಒಂದು ಮಾಹಿತಿ ಸಲ್ಲಿಸುವಂಥ ಪ್ರಯತ್ನ ನಮ್ಮ ಚಾನಲ್ ಮಾಡಲಾಗಿದೆ. ಅದನ್ನು ತಾವು ಗಮನಿಸಬೇಕಂತ ಹೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.